ಅಂದರೆ ಕೃತಯುಗದಲ್ಲಿ ಹುಟ್ಟಿದವರು, ಹೇ ನಿಮಿರಾಜ, ಕೃತಯುಗದಲ್ಲಿ ಹುಟ್ಟಿದವರು, ಆರಾಧನೆ ಮಾಡಿದವರು, ಭಗವಂತನನ್ನು ಸಂತೋಷಪಡಿಸಿದವರು ಕೇಳಿಕೊಳ್ಳುವ ವರ ಕಲಿಯುಗದಲ್ಲಿ ನಮ್ಮನ್ನು ಒಂದು ಸತಿ ಹುಟ್ಟಿಸಪ್ಪ. ತುಂಬ ಜನ ಬೈದು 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 ಕಾಲ ಕೆಟ್ಟೋಯ್ತು, ಕಾಲ ಕೆಟ್ಟೋಯ್ತು, ಅದೇನು ಕಾಲ ಕೆಟ್ಟೋಯ್ತು ದೇವರಿಗೆ ಗೊತ್ತು. ಯಾಕೆ? ಯತ್ರ ಸಂಕೀರ್ತನಾಂದ್ರೂಣಾಂ, ಯಾವ ಯುಗದಲ್ಲಿ ಕೇವಲ ಭಗವಂತನ ನಾಮ ಸಂಕೀರ್ತನೆ ಮಾಡೋದ್ರಿಂದಲೇ ಮತ್ತೆ ಹುಟ್ಟೇ ಇಲ್ಲದಂತಹ ಮೋಕ್ಷವನ್ನೇ ಭಗವಂತ ಕೊಡ್ತಾನೋ ಅಂತ ಉತ್ತಮೋತ್ತಮವಾದ ಕಾಲ ಯಾವುದದು? ಕಲಿಯುಗ. ನೋಡಿ, ನೀವು ದಿನ ಸಂಧ್ಯಾವಂದನೆ ಮಾಡುವಾಗ, ಸಂಕಲ್ಪ ಮಾಡುವಾಗ ಜನ ಅಂತಾರೆ ಕೆಟ್ಟ ಕಾಲ ಕೆಟ್ಟ ಕಾಲ ಅಂತ. ನೀವೆಲ್ಲರೂ ಅಂತೀರಾ? ಶಾರ್ವರಿ ನಾಮ ಸಂವತ್ಸರಸ್ಯ ಉತ್ತರಾಯಣ ಚೈತ್ರ ಮಹಾಶುಕ್ಲಪಕ್ಷೆ ಏವಂಗುಣ ವಿಶೇಷಣ ವಿಶಿಷ್ಟಾಯಾಮ್ ಶುಭತಿಥೌ ಅಂತೀವೇ ವಿನಃ ಕೆಟ್ಟ ತಿಥೌ ಕೆಟ್ಟ ಕಾಲೆ ಎಂದಾರ ಅಂತೀರಿ. ಇಷ್ಟೆಲ್ಲ ಗೋಳಿದ್ರು ಶಾರ್ವರಿ ನಾಮ ಕೆಟ್ಟ ನಾಮ ಸಂವತ್ಸರ ಅಂತೀವ ನಾವು, ಅಶುಭ ನಾಮ ಸಂವತ್ಸರ ಅಂತೀವ? ಅನ್ನೋಂಗಿಲ್ಲ, ಅನ್ಬಾರ್ದು. ಯಾಕೆ ಅನ್ಬಾರ್ದು, ಯಾಕೆ ಅನ್ನೋ ಹಾಗಿಲ್ಲ ಅಂದರೆ, ನಮ್ಮ ಪ್ರಕಾರ, ಶಾಸ್ತ್ರ ಪ್ರಕಾರ ಕಾಲ ಅಂದರೆ ಯಾರು? ಪರಮಾತ್ಮ. ಸಂವತ್ಸರ ಅಂದರೆ ಯಾರು? ಪಕ್ಷಮಾಸವು ನೀನೇ, ಪರ್ವಕಾಲವು ನೀನೇ, ಋತು ಸಂವತ್ಸರ ಎಲ್ಲ ನೀನೇ. ಆದಾಗ ಬೈದ್ರೆ ಯಾರನ್ನ ಬೈದಾಗತ್ತೆ? ಕಾಲ ಕೆಟ್ಟಿದೆ ಅಂದರೆ ಯಾರನ್ನ ಕೆಟ್ಟಿದೆ ಅಂದಂಗಾಯ್ತು? ನಾರಾಯಣನ್ನೇ ಕೆಟ್ಟ. ಹಾಗೆಲ್ಲ ಅಂದ್ರೆ ಬಿಡ್ತಾನೇನ್ರಿ?